ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಒಗಟುಗಳನ್ನು ಮಾಡೋಣ. ನಿಮಗೆ ಉತ್ತರ ಗೊತ್ತಿದ್ದಲ್ಲಿ ಪ್ಲೀಸ್ ಕಮೆಂಟ್ಸಲ್ಲಿ ತಿಳಿಸಿ. ಅದನ್ನು ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿಕೊಂಡು ನೋಡ್ಕೋಬೋದು ನೀವು, ಯಾಕಂದರೆ ಟೈಮ್ ಬೇಕಾಗುತ್ತಲ್ವ ಯೋಚನೆ ಮಾಡೋದಕ್ಕೆ. ಮೊದಲನೆಯ ಒಗಟು ನೋಡೋಣ. ತಿಂದರೆ ರಸ, ಉಗುಳಿದರೆ ಕಸ. ಇದು ತುಂಬ ಎಲ್ಲರಿಗೂ ಇಷ್ಟವಾಗಿರುವಂಥದ್ದು ಮತ್ತು ಜನವರಿಯಲ್ಲಿ ಇದು ಎಲ್ಲರೂ ತಿಂದೇ ತಿಂದಿರ್ತೀವಿ. ಏನು ಹೇಳಿ ನೋಡೋಣ. ಒಗಟುಗಳು ಮಾಡಿದ್ರೆ ನಮ್ಮ ಬುದ್ಧಿಶಕ್ತಿಗೆ ಒಂಥರ ಎಕ್ಸಸೈಸ್ ಮಾಡಿಸ್ದಂಗೆ ನಮ್ಮ ಬ್ರೈನ್ಗೆ. ಆದ್ದರಿಂದ ಒಗಟುಗಳು ಮಾಡೋದು ಒಳ್ಳೆಯದು, mindgames ಆಗತ್ತೆ ಇದು. ಇದಕ್ಕೆ ಉತ್ತರ ಕಬ್ಬು. ಹೌದಲ್ವಾ? ನಾವು ಸಂಕ್ರಾಂತಿ ಸಮಯದಲ್ಲಿ ಕಬ್ಬು ತಿಂದೇ ತಿಂತೀವಿ ಸಂಕ್ರಾಂತಿ ಹಬ್ಬಕ್ಕೆ, ಆದ್ದರಿಂದ ಜನವರಿ ಅಂತ ಹೇಳಿದ್ದು ನಾನು. ಈಗ ಮುಂದಿನ ಒಗಟು ಯಾವುದು ಅಂತ ನೋಡೋಣ. ನೋಡಲು ಚಂದ, ಮುಟ್ಟಿದರೆ ಕೊಂದ. ಯಾರಿವನು? ನೋಡೋಕ್ಕೆ ತುಂಬ ಚೆನ್ನಾಗಿರ್ತಾನೆ, ಮುಟ್ಟಿದ್ರೆ ಕೊಂದುಬಿಡ್ತಾನೆ. ಯಾರಿವನು? ಯೋಚನೆ ಮಾಡಿ ನೋಡೋಣ. ಇವನು ಇನ್ಯಾರೂ ಅಲ್ಲ, ಹಾವು. ಒಂದೊಂದು ಹಾವು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ನನಗದು ಉದ್ದ ಇರುತ್ತಲ್ಲ, ಅದು ನೋಡಿದ ತಕ್ಷಣವೇ, ಅದು ತೆವಳ್ತಾ ಇರೋದು ನೋಡಿದ ತಕ್ಷಣವೇ ಭಯ ಸ್ಟಾರ್ಟ್ ಆಗುತ್ತೆ. ಅದ್ರ ಮೇಲೆಲ್ಲ ಒಂದೊಂದಕ್ಕೆ ತುಂಬ ಮಾರ್ಕ್ಸ್ ಎಲ್ಲ ಇರುತ್ತೆ. ಹಾವು, ನಾಗರಹಾವೇ ಆಗಲಿ, ಬೇರೆ ಎಷ್ಟೊಂದು ಹಾವುಗಳು ಅದು ನೋಡೋಕ್ಕೇನೋ ಆ ಪ್ರಿಂಟ್ಸ್ ಚೆನ್ನಾಗಿರುತ್ತೆ, ಆದರೆ ನನಗಂತೂ ಹಾವು ಅಂದರೆ ತುಂಬಾ ಭಯ. ಈಗ ಮುಂದಿನ ಒಗಟು, ಕವಚ ತೊಟ್ಟ ಸಿಪಾಯಿ ಯುದ್ಧಕ್ಕೆ ಮಾತ್ರ ಇಲ್ಲ. ಯಾರು ಇವನು, ಯಾರು ಈ ಸಿಪಾಯಿ ಅಂತ ಯೋಚನೆ ಮಾಡಿ. ಕವಚ ತೊಟ್ಕೊಂಡಿರ್ತಾನೆ, ಆದರೆ ಯುದ್ಧಕ್ಕೆ ಮಾತ್ರ ಹೋಗೋದಿಲ್ವಂತೆ. ಇವನು ಇನ್ಯಾರು ಅಲ್ಲ, ಆಮೆ. ಆಮೆ ಹೌದಲ್ವಾ? ಅದಕ್ಕೆ ಒಂದು ಕವಚ ಥರ ಒಂದು ಚಿಪ್ಪಿರುತ್ತೆ, ಆದರೆ ಯಾವ ಯುದ್ಧಕ್ಕೆ ಮಾತ್ರ ಹೋಗೋದಿಲ್ಲ ಇವನು. ಈಗ ಮುಂದಿನ ಒಗಟು ನೋಡೋಣ. ಜಗ್ಗಿದ್ರೆ ಬರ್ತೈತೆ, ಜಗ್ಗದಿದ್ದರೆ ಬರಂಗಿಲ್ಲ. ಏನಿದು? ಜಗ್ಗಿದ್ರೆ ಬರ್ತೈತೆ, ಜಗ್ಗದಿದ್ರೆ ಬರಂಗಿಲ್ಲ. ಇದು ಏನು ಅಂತಂದರೆ ಬಾಗಿಲು ಅಥವಾ ಕದ. ಕದ ಅನ್ನೋದು ಬಾಗಿಲಿನ ಇನ್ನೊಂದು ಸಮಾನಾರ್ಥಕ ಪದ. ಎಷ್ಟು ಜನಕ್ಕೆ ಗೊತ್ತಿದೆ ಕದ ಅನ್ನೋದು ಬಾಗಿಲು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈಗ ಮುಂದೆ ಬರುವಂಥ ಒಗಟು ಯಾವುದು ಅಂತ ನೋಡೋಣ. ಚಿಕ್ಕ ಮನೆಯಲ್ಲಿ ಸಾಲು ದೇವರು. ಸಾಲು ದೇವರು ಅಥವಾ ಸಾಲು ಸಾಲು ದೇವರು ಅಂತಲೂ ಹೇಳ್ಕೊಬೋದು ನೀವು. ಅಂದರೆ ಯಾವುದಿದು ಅಂತಂದರೆ ಗೊತ್ತಾಯ್ತಲ್ವಾ? ಹಲ್ಲು.
ಹಲ್ಲು ಅನ್ನೋದು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸುತ್ತೆ ಅಂದರೆ ಅದು ಬರೀ ತಿನ್ನೋದಕ್ಕಷ್ಟೇ ಬೇಕಾಗಿಲ್ಲ. ನಮ್ಮ ಧ್ವನಿಯ ಸ್ಪಷ್ಟತೆ ಆಗಲಿ, ಮಾತಾಡುವ ಒಂದು ರೀತಿಯಾಗಲಿ, ನಮ್ಮ ಮುಖ ಸೌಂದರ್ಯ ಆಗಲಿ, ನಮ್ಮ ಮುಖ ಒಂದು ಓವರಾಲ್ ನೋಟ ಆಗಲಿ ಕಾಣೋದೆಲ್ಲ ಹಲ್ಲಿಂದಾನೇ. ಆದ್ದರಿಂದ ಹಲ್ಲು ಕೂಡ ತುಂಬಾ ಮುಖ್ಯ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ರ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.